ಸೊ ಸ್ನೇಹಿತರೆ, ಉತ್ತರ ಕನ್ನಡದಿಂದ ನಾವು ವ್ಯೂ ನೋಡಿದ್ದಿವಾಗ ಜೋಗ್ ಫಾಲ್ಸಿಂದು. ಈಗ ಶಿವಮೊಗ್ಗ ಕಡೆಯಿಂದ ವ್ಯೂ ಇದೆ, ಆ ಕಡೆಯಿಂದ ನೋಡೋಣ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಿರಣ್, ನನ್ನ ಕಿರಣ್ ಪಯಣಿಗೆ ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಮತ್ತೊಂದು ಜೋಗದ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಸ್ನೇಹಿತರೆ, ಇವಾಗ ಏನಂದರೆ ಫ್ರಂಟ್ ವ್ಯೂನ ತೋರ್ಸೋಕೆ ನಾವು ಇವಾಗ ನಮ್ಮ ಸ್ನೇಹಿತರು ಹೊಂಟಿದ್ದೀವಿ. ಸೊ ಇವಾಗ ರೈಡ್ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಸ್ನೇಹಿತರೆ, ಈ ಬ್ರಿಟಿಷ್ ಬಿಲ್ಡಿಂಗಿಂದ ಫ್ರಂಟ್ ವ್ಯೂಗೆ ಹೋಗೋಕ್ಕೆ 2 ಕಿಲೋಮೀಟ್ರ್ ಇದೆ. ಇಲ್ಲೊಂದು ಸೆಂಟ್ರಿಗೆ ಬ್ರಿಡ್ಜ್ ಬರುತ್ತೆ ಶರಾವತಿ ನದಿಗೆ, ಅದನ್ನು ದಾಟಿ ಹೋಗ್ಬೇಕು ಇವಾಗ. ಸ್ನೇಹಿತರೆ, ಇಲ್ಲೇ ಇವಾಗ ಬ್ರಿಡ್ಜ್ ಬರುತ್ತೆ. ಎಸ್, ಬ್ರಿಡ್ಜ್ ಇದೆ, ಶರಾವತಿ ನದಿ ಮೇಲಿರೋಂಥ ಬ್ರಿಡ್ಜು. ಸ್ನೇಹಿತರೆ, ಈ ಬ್ರಿಡ್ಜಿಂದ ಈ ಕಡೆಗೆ ಏನಿದೆ ಇದು ಉತ್ತರ ಕನ್ನಡ, ಈ ಬ್ರಿಡ್ಜಿಂದ ಮುಂದಕ್ಕಿರೋದು ಶಿವಮೊಗ್ಗ. ಒಂದು ಸ್ಟಾಪ್ ಹಾಕ್ಬಿಡೋಣ. ಸ್ನೇಹಿತರೆ, ಇಲ್ಲೇ ನೋಡ್ತಾ ಇದ್ದಾರ, ಇದು ಜೋಗ ಜಲಪಾತದ ಹಿಂಭಾಗದಲ್ಲಿ ಇರ್ತಕ್ಕಂಥದ್ದು. ಇಲ್ಲಿಂದ ಮುಂದಕ್ಕೆ ಹೋಗೋದೇ ಜೋಗ ಜಲಪಾತಕ್ಕೆ ಹೋಗೋಂಥ ನೀರು. ಇಲ್ಲಿಂದ ಮುಂದಕ್ಕೆ ಹೋಗಿ ಅಲ್ಲಿ ಬೀಳೋ ಅಂಥದ್ದು, ಡ್ರಾಪ್ ಆಗುತ್ತೆ ನೀರು. ಅಂದರೆ ವೀಕೆಂಡಲ್ಲ, ಹಾಗಾಗಿ ಅಷ್ಟೇನು ಜನ ಇಲ್ಲ. ವೀಕ್ ಡೇಸ್ ಒಳಗಾಗಿರೋದ್ರಿಂದ ಸ್ವಲ್ಪ ಜನ ಕಮ್ಮಿನೇ. ನೀರು ಸ್ವಲ್ಪ ಹೇಳ್ಬೇಕಂದ್ರೆ ಕಮ್ಮಿನೇ ಇದೆ. ನೀವೇನು ಅಲ್ಲಿ ನೋಡ್ತಾ ಇದ್ದೀರ, ಅಲ್ಲೊಂದು ಹತ್ರ ಹೋಗ್ತಾ ಇರೋದು ನೀರು ಅಷ್ಟೇ, ಇನ್ನೆಲ್ಲಿ ಹೋಗ್ತಾ ಇಲ್ಲ. ನನಗೇನೋ ನೀವು ಜೋಗ ನೋಡ್ಬೇಕಪ್ಪ ಅಂದರೆ ಮಳೆಗಾಲದಾಗೆ ಬೆಸ್ಟು ಫ್ರಂಟ್ ವ್ಯೂವಿಂದ, ಬಟ್ ಬ್ಯಾಕ್ ವ್ಯೂವಿಂದ ಈ ದಿನದಲ್ಲೇ ಚೆನ್ನಾಗಂತ ನನ್ನ ಅನಿಸಿಕೆ. ಎಲ್ಲ ಬರೋದಂತೂ ಫ್ರಂಟ್ ವ್ಯೂ ನೋಡೋದಕ್ಕೋಸ್ಕರ. ಸೊ ನಾವಿವಾಗ ನಿಮಗೆ ಫ್ರಂಟ್ ವ್ಯೂ ತೋರಿಸ್ತೀವಿ. ನನ್ನ ಗಜ ನಿಂತಿದ್ದಾನೆ, ಅದ್ರ ಜೊತೆ ನಮ್ಮ ಸ್ನೇಹಿತರ DVG ಬೈಕರ್ದು ಬೈಕ್ ಇದೆ ಇಲ್ಲಿ. ನೀವು ನೋಡ್ತಾ ಇದ್ದೀರಿ, ಬ್ರೋ ಜೊತೆ ನಮ್ಮದು ಭಾಳ ಟ್ರಿಪ್ಗಳಿದ್ದಾವೆ. ನೋಡೋಣ ಎಲ್ಲಿಗೆ ಆಗುತ್ತೋ, ಆದಷ್ಟು ಟ್ರೈ ಮಾಡ್ತೀವಿ. ಇಬ್ಬರು ಸೇರಿ ಕೊಲಾಬ್ರೇಟ್ ಆಗಿ ವೀಡಿಯೋಗಳು ಮಾಡ್ತೀವಿ. ನೋಡೋಣ ಎಷ್ಟಾಗುತ್ತೋ ಸಾಧ್ಯ ಆದಷ್ಟು. ಸೊ ಸ್ನೇಹಿತರೆ, ಇಲ್ಲಿಂದ ಹೊರಡ್ತಾ ಇದ್ದೀವಿ. ಸೂಪರ್ ವ್ಯೂ ಮಾತ್ರ. ಜೋಗ ಜಲಪಾತಕ್ಕೆ ಸುಸ್ವಾಗತ. Thank you, thank you. ನಿಂತ್ರ ಬಿಸಿಲು ಹೊಡಿತಾ ಇದೆ, ಮೂವ್ ಆಗ್ತಾಯಿದ್ರೆ ಮಾತ್ರ ತಣ್ಣ ಗಾಳಿ ಬರ್ತಾ ಇದೆ. ಸ್ನೇಹಿತರೆ, ಏನೋ ಫುಲ್ ಡೆವಲಪ್ಮೆಂಟ್ ವರ್ಕ್ ನಡೀತಾ ಇದೆ ಇಲ್ಲೆಲ್ಲ. ಲಾಸ್ಟ್ ಟೈಮ್ ಬಂದಾಗ ಈ ಥರ ಏನು ವರ್ಕ್ಗಳು ನಡೀತಾ ಇರಲಿಲ್ಲ.
ಕಡಲನು ಕಾಣ ಹೊರಟಿರೋ ಕರಗೋ ಕರಗೋ ಮುಗಿಲೇ, ಕಿರಣವು ಮುಗಿಲ ಕೇಳಿದೆ ನಾನು ಜೊತೆಗೆ.
ತಡಿಗುರು, ಬೈಕ್ ಎಂಟ್ರೆನ್ಸ್ ಇದೇನೋ ಇಲ್ವೋ ಗೊತ್ತಿಲ್ಲ.
ಎಲ್ಲ ಕಾಲೇಜ್ ಸ್ಟೂಡೆಂಟ್ಗಳು ಗ್ರೂಪ್ ಫೋಟೋ. ಇಲ್ಲಿ ಬಿಡ್ರಿ ಬ್ರೋ. ಬೈಕಿಗೆ ಎಷ್ಟು ಬ್ರೋ?
ಸರ್ ಎರಡು ಗಾಡಿನಾ?
ಹಾಂ, ಎರಡು ಗಾಡಿ 60.
60 ಕೊಡಿ.
ದ್ವಿಚಕ್ರ ವಾಹನ 20 ರೂಪಾಯಿ ಐತಲ್ರಿ.
20 ನಿಮಗೆ 10 ರೂಪಾಯಿ ಇದೆ. 6ನೇ ಕಾಲಮ್ ನೋಡಿ.
ಪ್ರವಾಸಿಗರಿಗೆ 10 ರೂಪಾಯಿ, ಬೈಕಿಗೆ 20 ರೂಪಾಯಿ. ಓಕೆ ಸ್ನೇಹಿತರೆ, ಒಬ್ಬರಿಗೆ 10 ರೂಪಾಯಿ, ಬೈಕಿಗೆ 20 ರೂಪಾಯಿ, ಟೋಟಲ್ 30 ರೂಪಾಯಿ. 30 30.
30 30.
<laughs> ಗಾಡಿ ಹೋಗತ್ರ ಹತ್ರ ಹೋಗತ್ರ ಅಲ್ಲಿ ಹೋಗತ್ರ ಎಲ್ಲ ಫುಲ್ಲು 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 ಡೆವಲಪ್ಮೆಂಟ್. ಎಲ್ಲೇ ಸೆಂಟ್ರ್ ಇದಕ್ಕೆ ಬೈಕ್ ಅಲ್ಲೇ ಸ್ಟಾಪ್ ಮಾಡ್ಬೇಕು ಅನ್ಸುತ್ತೆ. ನಾವು ಮುಂದಕ್ಕೆ ಬಂದ್ವಿ ಬ್ರೋ, ನಾವು ಭಾಳ ಮುಂದಕ್ಕೆ ಬಂದ್ವಿ, ಭಾಳ ಮುಂದಕ್ಕೆ ಬಂದ್ವಿ. ಅಲ್ಲೇ ನಿಲ್ಲಿಸ್ಬೇಕು, ಅಲ್ಲೇ ಹೋಗೋಣ ನೋಡ್ರಿ. ರಿಟರ್ನ್ ಏನಂದರೆ ಭಾಳ ಮುಂದಕ್ಕೆ ಬಂದಿದ್ದೀವಿ ಅಷ್ಟೇ. ಇವಾಗ ಸ್ವಲ್ಪ ಮುಂದಕ್ಕೆ ಹೋಗಿ ಸೆಂಟ್ರಿಗೆ ಸ್ಟಾಪ್ ಮಾಡ್ಬಿಡೋಣ. ಗೇರು ಸೊಪ್ಪು ಮಯೂರ ಹೋಟ್ಲ್ ಅಂತ ನೋಡ್ರಿ, ಇದು ಲೆಫ್ಟಿಗೆ ಇರೋದು. ಇಲ್ಲೇ ಸೈಡಿಗೆ ಹಾಕೋದು ಬೆಸ್ಟು. ಓಕೆ ಸ್ನೇಹಿತರೆ, ಇಲ್ಲೇ ತರಬ್ತೀವಿ, ಗಾಡಿ ಸ್ಟಾಪ್ ಮಾಡ್ಬಿಡೋಣ ಇಲ್ಲೇ. ಫ್ರಂಟ್ ವ್ಯೂ ನೋಡೋದಕ್ಕೆ ಬಂದಿದ್ದೀವಿ. ಫುಲ್ ಡೆವಲಪ್ಮೆಂಟ್ ನಡೀತಾ ಇದೆ, ಫುಲ್ ಜಿಂಚಕ್ ಆಗ್ತೈತೆ ಜೋಗ. ಏನೇನು ಮಾಡ್ತಾ ಇದಾರೆ ಅಂತಲೇ ಗೊತ್ತಿಲ್ಲ. ಏನು ಈ ಜಾಗನ ಗಬ್ಬೆಬ್ಬಿಸ್ತಾ ಇದಾರೋ, ಏನು ಡೆವಲಪ್ ಮಾಡ್ತಾ ಇದಾರೋ ಒಂದು ಅರ್ಥ ಆಗ್ತಾ ಇಲ್ಲ. ವಾವ್ ವಾವ್ ವಾವ್, ಸೂಪರ್ ವ್ಯೂ ಫ್ರಂಟಿಂದನು.
ನಿನಗೆಂದೇ ವಿಶೇಷವಾದ ಮಾಹಿತಿ ನನ್ನಲ್ಲಿ.
ಸ್ನೇಹಿತರೆ, ಫ್ರಂಟ್ ಇಂದ ತೋರಿಸ್ತಾ ಇದ್ದೀವಿ, ಬಟ್ ನೀರಿಲ್ಲ. ಬ್ಯಾಕು ಇಂದ ನೀರು ಕಮ್ಮಿ ಇದ್ದಾಗ ಚೆನ್ನಾಗಿ ಅನ್ನಿಸ್ತಾ ಇತ್ತು, ಬಟ್ ಫ್ರಂಟ್ ಇಂದ ನೋಡ್ಬೇಕಂದ್ರೆ ನೀವು ನೀರು ಬೇಕೇ ಬೇಕು. ಭಾಳ ಕಮ್ಮಿ ಇದೆ ನೀರು, ನೋಡ್ಬೋದು. ಕಾಣಿಸ್ತಾ ಇದೆ ಎಲ್ಲ ಗೊತ್ತಿಲ್ಲ ನನಗೆ. ಎಲ್ಲ ಟೂರಿಸ್ಟ್ಗಳಿದ್ದಾರೆ ನಮ್ಮ ಅಕ್ಕಪಕ್ಕ ಪೂರ್ತಿ.
ನಾವು ಅಲ್ಲಿ ಇಳಿದ್ವಿ ನೋಡ್ರಿ, ಆ ಬ್ರಿಟಿಷ್ ಬಂಗ್ಲೆ ಐತಲ್ಲ, ಅಲ್ಲಿಂದ ಡೌನ್ ಇಳಿದು ಆ ಚಿಕ್ಕದಾಗಿ ಬೀಳ್ತೈತಲ್ಲ ಅಲ್ಲಿಗೆ ಹೋಗಿದ್ದು ಆ ಸ್ಪಾಟಿಗೆ.
ಹಾಂ ಹಾಂ ಅಲ್ಲಿ. ಹ್ಞೂ
ಆ ಕಡೆಯಿಂದ ವ್ಯೂ ಕಾಣಿಸ್ತಾ ಇದ್ದದ್ದು ಇವೆರಡು ಏನು ಮೂರು ದೊಡ್ಡ ಈ ಕಡೆ ಬೀಳ್ತಾ ಇದಾವಲ್ಲ ಅವು ನೋಡಿದ್ದು.
ಹ್ಞೂ
ಈ ಕಡೆ ಇನ್ನೊಂದು ಬರ್ತೈತೆ ನೋಡ್ರಿ, ಇದು ಈ ಕಡೆ ಸಪ್ರೇಟ್ ಐತಿ ಇಲ್ಲಿ.
ಇಲ್ಲಿ ಇದು ಸಣ್ಣದಿದೆ.
ಹಾಂ, ಸಣ್ಣದು ಬೇರೆ ಐತೆ. ಇಲ್ಲಿ ಮುಂದ್ಗಡೆ ಒಂದು ಕರೆಂಟ್ ತಯಾರು ಮಾಡ್ತಾರೆ ಇದ್ರ ಮುಂದ್ಗಡೆ, ಅಲ್ಲಿಂದ ಹರಿದು ಸೀದಾ ಅರಬ್ಬಿ ಸಮುದ್ರ.
ಹಾಂ, ಕರೆಂಟ್. ಹ್ಞೂ.
ಕರೆಂಟ್ ಪರ್ಪಸ್ಗೋಸ್ಕರನೇ ಇದು ಡ್ಯಾಮ್ ಬಿಲ್ಟ್ ಆಗಿರೋದು. ಇದ್ರ ಮೇಲ್ಗಡೆ ಡ್ಯಾಮ್ ಬರುತ್ತೆ ಅನ್ಸುತ್ತೆ. ಸೊ ಸ್ನೇಹಿತರೆ, ಫ್ರಂಟ್ ವ್ಯೂಯಿಂದ ನೋಡಾಯಿತು. ಬಟ್ ಏನಂದರೆ ಫ್ರಂಟ್ ವ್ಯೂಯಿಂದ ನೋಡ್ಬೇಕು ನೀವು ಅಂದರೆ ಮಳೆಗಾಲದಲ್ಲೇ ಬರಬೇಕು, ಸಖತ್ತಾಗಿ ಕಾಣುತ್ತೆ. ಇವಾಗಂತೂ ಭಾಳ ಅಂದರೆ ಭಾಳ ಕಮ್ಮಿ ಇದೆ ನೀರು ಫ್ರಂಟ್ ವ್ಯೂಯಿಂದ ನೋಡೋದಕ್ಕೆ. ನೋಡಿದ್ರಲ್ಲ, ಏನು ಅನ್ನಿಸ್ತು ಅಂತೇಳಿ ನನಗೆ ಒಂದಿಷ್ಟು ಕಮೆಂಟ್ ಹಾಕ್ರಿ. ಸೊ ಸ್ನೇಹಿತರೆ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನನ್ನ ಬೆಂಬಲಿಸಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.